ಮೈಸೂರಿನ ಸುತ್ತೂರು ಶಾಖಾ ಮಠದ ಆವರಣದಲ್ಲಿ ನಿನ್ನೆ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಸ್ವಾಮೀಜಿಯವರ 109ನೇ ಜಯಂತಿ ಮಹೋತ್ಸವಕ್ಕೆ ಗೋವಾ ರಾಜ್ಯಪಾಲ ಶ್ರೀಧರನ್ ಪಿಳ್ಳೆ ಚಾಲನೆ ನೀಡಿದರು. ಈ ವೇಳೆ ಮೇಘಾಲಯದ ರಾಜ್ಯಪಾಲ ಸಿಎಚ್ ವಿಜಯಶಂಕರ್, ಶಾಸಕ ತನ್ವೀರ್ ಸೇಠ್, ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ತುಮಕೂರಿನ ಸಿದ್ದಗಂಗಾ ಮಠದ ಸಿದ್ದಲಿಂಗ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
Sarva Dharma, the word used is Dharma.
ಬಳಿಕ Sreedharan Pillai, ಆಧುನಿಕ ಕಾಲದಲ್ಲೂ ಜನತೆ ಆಧ್ಯಾತ್ಮ ಮತ್ತು ಸಂಪ್ರದಾಯಗಳ ಬಗ್ಗೆ ನಂಬಿಕೆ ಹಾಗೂ ವಿಶ್ವಾಸ ಹೊಂದಿರುವುದು ನಮ್ಮ ಸಂಸ್ಕೃತಿಯ ಪ್ರತೀಕ. ಪ್ರಾಚೀನ ಪರಂಪರೆಯನ್ನು ಕಾಪಾಡಿಕೊಂಡು ಬರುವ ಜೊತೆಗೆ ಆಧುನಿಕ ಶಿಕ್ಷಣ ಮತ್ತು ವಿಜ್ಞಾನಕ್ಕೂ ಒತ್ತು ನೀಡಬೇಕು ಎಂದು ಅಭಿಪ್ರಾಯಪಟ್ಟರು.
That is why in our India, secularist India, the Supreme Court of India
ರಾಜಭವನದ ಬಹುಶಃ ಕಾರ್ಯಚಟುವಟಿಕೆ
ಸಿಎಚ್ ವಿಜಯಶಂಕರ್, ಮೈಸೂರು ಮತ್ತು ಮೇಘಾಲಯದ ಸಂಬಂಧ ಕೇವಲ 5 ವರ್ಷಗಳದ್ದಾಗಬಾರದು, ಎರಡೂ ರಾಜ್ಯಗಳ ನಡುವೆ ಶಾಶ್ವತ ಸಂಬಂಧ ಬೆಳೆಯಬೇಕು, ಅದಕ್ಕೆ ಸೇತುವೆಯಾಗಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ತೆಗೆದುಕೊಂಡಂತ ಮೊದಲನೇ ತೀರ್ಮಾನ, ಈ ರಾಜಭವನ ಅಂತ ಹೇಳಿದ್ರೆ ಮೇಘಾಲಯದ ಒಂದು ಮಂದಿರ ಇದೆ, ಮೇಘಾಲಯದ ಒಂದು ಮಂದಿರ, ದೇವಾಲಯ ಇದೆ. ಈ ದೇವಾಲಯ ಅಂತ ಹೇಳಿ ನಾವು ಭಾವಿಸೋದಾದ ಮೇಲೆ ಈ ದೇವಾಲಯದ ಪರಿಶುದ್ಧತೆ ಮತ್ತು ಪಾವಿತ್ರ್ಯತೆಯನ್ನು ನಾವು ಕಾಪಾಡಿಕೊಳ್ಬೇಕು.